ಬಂದರಿವರರ ಮನೆಗೆ ನೇಮವೇ ಎಂದು ಪದಕ್ಕೆ ಎರಗಿದರೆ, ಕಣು ನೀರಿಂದ ನೆನೆದನು ತಂದೆ ಮಕ್ಕಳ ಬಿಟ್ಟು ಬದುಕುವನೇ. ಇಂದು ಮುಖಿ ಮರುಗಿದಳು, ನಾವು ಇನ್ನೆಂದು ಕಾಬೆವು ನಿಮ್ಮನು ಅಕಟಕಟ ಎಂದಳತಿ ಮೋಹಿತೆಯಲ ಕುಂತಿ ಕುಮಾರರಿಗೆ.
ಈ ಮೇಲಿನ ಪದ್ಯದಲ್ಲಿ ನಾವು ಧೃತರಾಷ್ಟ್ರ ಹಾಗೂ ಗಾಂಧಾರಿಯ ನಡುವಿನ ವಾರ್ತಾಲಾಪವನ್ನು ಗಮನಿಸಬಹುದು. ಧೃತರಾಷ್ಟ್ರನ ಅರಮನೆಯಲ್ಲಿ ಧೃತರಾಷ್ಟ್ರ, ಗಾಂಧಾರಿ, ಪಾಂಡವರು ಎಲ್ಲರೂ ಸೇರಿದ್ದಾರೆ. ಹೀಗೆ ಸೇರಿದ್ದಾಗ ಧೃತರಾಷ್ಟ್ರ ತನ್ನ ಮಾತನ್ನು ಪ್ರಾರಂಭ ಮಾಡ್ತಾನೆ. ಏನಂತ ಅಂದರೆ, ಮಕ್ಕಳನ್ನು ಬಿಟ್ಟು ಜೀವನವನ್ನು ಹೇಗೆ ಸಾಗಿಸೋದು ಅಂತ. ಯಾವ ಮಕ್ಕಳ ಬಗ್ಗೆ ಧೃತರಾಷ್ಟ್ರ ಮಾತಾಡ್ತಾ ಇದ್ದಾನೆ ಅಂತ ನೋಡಿದ್ರೆ, ಆತ ತನ್ನ ಮಕ್ಕಳಾದ ಕೌರವರ ಬಗ್ಗೆ ಅಲ್ಲ, ಬದಲಾಗಿ ತನ್ನ ಸಹೋದರನಾದ ಪಾಂಡುವಿನ ಮಕ್ಕಳಾದ ಪಾಂಡವರ ಬಗ್ಗೆ ಮಾತಾಡ್ತಾ ಇದ್ದಾನೆ. ಏನಂತ ಅಂದರೆ, ಯಾವ ಪಾಂಡವರು ವನವಾಸಕ್ಕೆ ಹೋಗ್ತಾ ಇದ್ದಾರೋ ಅವರನ್ನು ಬಿಟ್ಟು ಹೇಗೆ ಜೀವನವನ್ನು ಸಾಗಿಸೋದು ಅಂತ ಪಾಂಡುವಿನ ಮಕ್ಕಳಾದ ಪಾಂಡವರ ಮೇಲೆ ಇರುವಂತಹ ತನ್ನ ಪ್ರೀತಿಯನ್ನ, ಆ ದುಃಖವನ್ನು ವ್ಯಕ್ತಪಡಿಸ್ತಾ ಮಾತಾಡ್ತಾ ಇದ್ದಾಗ ಅದೇ ಮಾತುಗಳಿಗೆ ಹೂಗೂಡಿಸ್ತಾ ಗಾಂಧಾರಿಯು ಸಹ ಹೇಳ್ತಾರೆ, ಹೌದು, ಇವರೆಲ್ಲರೂ ಇವತ್ತು ಹೊರಡ್ತಾ ಇದ್ದಾರೆ, ಇನ್ಯಾವತ್ತು ಇವರೆಲ್ಲರನ್ನ ನಾನು ನೋಡ್ತೀನೋ ಏನೋ, ಅಲ್ಲಿವರೆಗೂ ಏನು ಮಾಡೋದು, ಹೇಗಿರೋದು ಅಂತ ಗಾಂಧಾರಿಯು ಸಹ ತನ್ನ ದುಃಖವನ್ನು ವ್ಯಕ್ತಪಡಿಸ್ತಾ ಇದ್ದಾಳೆ. ಇದರಿಂದ ನಾವು ಏನು ತಿಳ್ಕೊಳ್ಬಹುದು ಅಂದರೆ, ಗಾಂಧಾರಿ ಕೇವಲ ತನ್ನ ಮಕ್ಕಳಾದ ಕೌರವರ ಮೇಲೆ ಅಲ್ಲ, ಪಾಂಡವರ ಮೇಲೂ ಅಷ್ಟೇ ಪ್ರೀತಿಯನ್ನ, ಸೌಹಾರ್ದತೆಯನ್ನ ಹೊಂದಿದ್ಲು. ಆ ಪ್ರೀತಿಯ ಕಾರಣದಿಂದಾಗಿಯೇ ಗಾಂಧಾರಿಯು ಹಾಗೂ ಧೃತರಾಷ್ಟ್ರ ಇಬ್ಬರೂ ತಮ್ಮ ದುಃಖವನ್ನು ತೋಡ್ಕೋತಾರೆ, ಮರುಗ್ತಾರೆ, ಪಾಂಡವರ ಮುಂದೆ ತಮ್ಮ ಬೇಜಾರನ್ನ ಹೇಳ್ಕೊಳ್ತಾರೆ.
ಇವರು ಕಳುಹಿಸಿಕೊಂಡರ ನೃಪ ಭವನವನು ಹೊರವಂಟರೊಡನೆ ಉತ್ಸವವಿದು ವಿದುರ ಭೀಷ್ಮ ದ್ರೋಣ ಗೌತಮರು ಅವನಿಪತಿ ದುರ್ಯೋಧನಾದಿಗಳು ಅವನ ಸಹಬ ಮರುಳಿಯೇ ಬಂದುದು ವಿವಿಧ ಜನದೊತ್ತೊತ್ತೆ ಮಸಗಿತು ರಾಜ ಬೀದಿಯಲಿ.
ಪಾಂಡವರು ರಾಜಭವನದಲ್ಲಿ ಇದ್ದ ತಮ್ಮ ಎಲ್ಲಾ ಕಾರ್ಯಗಳನ್ನು ಮುಗಿಸ್ಕೊಂಡ್ಮೇಲೆ ಅವರು ಅಲ್ಲಿಂದ ಹೊರಡ್ತಾರೆ. ಯಾವಾಗ ಪಾಂಡವರು ಹೊರಡ್ತಾ ಇದ್ದಾರೆ ಅನ್ನೋ ವಿಷಯ ತಿಳಿತೋ ದುಃಖದಿಂದ ಭೀಷ್ಮ, ದ್ರೋಣ, ವಿದುರ, ಕೃಪ ಇವರೆಲ್ಲರೂ ಪಾಂಡವರ ಜೊತೆ ಹೊರಡ್ತಾರೆ. ಇವರು ನಗರದ ನಾನಾ ಬೀದಿಗಳಲ್ಲಿ, ರಾಜಬೀದಿಗಳಲ್ಲಿ ಸಂಚರಿಸ್ತಾ ಇದ್ದಾಗ ಅಲ್ಲಿದ್ದಂತಹ ಜನರು ಸಹ ಇವ್ರ ಜೊತೆ ಬರ್ತಾರೆ. ದುರ್ಯೋಧನ ಮತ್ತು ಅವನ ತಮ್ಮಂದ್ರನ್ನ ಬಿಟ್ರೆ ನಗರವಾಸಿಗಳೆಲ್ಲರೂ ಪಾಂಡವರನ್ನ ನೋಡ್ತಾರೆ. ಪಾಂಡವರು ಹೊರಡ್ತಾ ಇದಾರಲ್ಲ ಅಂತ ಮರುಗ್ತಾರೆ. ಅಷ್ಟೇ ಅಲ್ದಿರ ರಾಜಬೀದಿಗಳಲ್ಲಿ ಪುಟ್ಟ ಪುಟ್ಟ ಗುಂಪುಗಳಾಗಿ ಮಾಡಿಕೊಂಡು ಎಲ್ರೂ ಪಾಂಡವರನ್ನ ನೋಡ್ತಾರೆ. ಆ ಬೀದಿಗಳಲ್ಲಿ ಇದ್ದಂತಹ ಮನೆಗಳ ಮೇಲೆ, ಮರಗಳ ಮೇಲೆ, ಇತರೆ ಕಟ್ಟಡಗಳ ಮೇಲೆ, ಹೀಗೆ ಎಲ್ಲೆಲ್ಲಿ ಜಾಗ ಸಿಗುತ್ತೋ ಅಲ್ಲೆಲ್ಲ ಹೋಗಿ ನಿಂತ್ಕೊಂಡು ಅಲ್ಲಿಂದನೇ ಅವರೆಲ್ಲರೂ ಪಾಂಡವರನ್ನ ನೋಡ್ತಾರೆ. ಇನ್ನೆಷ್ಟು ವರ್ಷಗಳಾದ್ಮೇಲೆ ನಾವು ಅವರನ್ನ ನೋಡ್ತೀವೋ ಏನೋ ಅಂತ ಅನ್ಕೊಂಡು ದುಃಖದಿಂದ ತಮ್ಮ ಬೀಳ್ಕೊಡುಗೆಯನ್ನ ಪಾಂಡವರಿಗೆ ನೀಡ್ತಾರೆ.